ಈಗ ಮಕ್ಕಳು ನಮ್ಮ ಇಂಡಿಯಾದಲ್ಲಿ ಎಲ್ಲ ಈಟಿಂಗ್ ಹ್ಯಾಬಿಟ್ಸ್ ಚೇಂಜ್ ಆಗ್ಬಿಟ್ಟಿದೆ ಫುಲ್.
ಕರೆಕ್ಟ್.
ಎಲ್ಲ process food, junk food, online food, pizzas, burgers, masala puri, gobi manchuri, road side kebab, ಎಲ್ಲ ವರ್ಗದ ಜನರು ಏನು ಮಾಡ್ತಾಯಿದ್ದಾರೆ ಈಗ ಜಂಕ್ ಫುಡ್ಗೆ ಅಡಿಕ್ಟ್ ಆಗಿದ್ದಾರೆ.
ಹೌದು.
ಸ್ಪೆಷಲಿ ಮಕ್ಕಳು.
And it's well promoted also.
Well promoted also junk food. ಸಿಕ್ಕಾಪಟ್ಟೆ they spend crores on advertising, crores. ನೋಡಿ, ಅಮೆರಿಕಾದಲ್ಲಿ ಈ ಅಲ್ಸರೇಟಿವ್ ಮತ್ತು ಅಲ್ಸರೇಟಿವ್ ಕೊಲೈಟಿಸ್ ಅಂತ ಒಂದು ಕಾಯಿಲೆ, ಕ್ರಾನ್ಸ್ ಡಿಸೀಸ್ ಅಂತ ಒಂದು ಕಾಯಿಲೆ, ಇದನ್ನು ಇನ್ಫ್ಲಮೇಟರಿ ಬೌಲ್ ಡಿಸೀಸ್ ಅಂತ ಕರೀತಾರೆ. ಅಮೇರಿಕಾದಲ್ಲಿ ಇದು ಎವ್ರಿ ಫಿಫ್ತ್ ಪರ್ಸನ್ ಮಕ್ಕಳಿಗಿದೆ ಇದು. ಯಾಕೆಂದರೆ process food, beef, frozen non veg, pack food ಇವೆಲ್ಲ ತೊಗೊಳ್ತಾರೆ ಇದೆಲ್ಲ. ಅದು ಇಂಡಿಯಾದಲ್ಲಿ ಈಗ ಸ್ಟಾರ್ಟ್ ಆಗಿದೆ. ಅದನ್ನು ಜಿಯೋ ಕಲ್ಚರಲ್ ಶಿಫ್ಟ್ ಅಂತ ಕರೀತಾ ಇದ್ದಾರೆ. ನಾವೆಲ್ಲ ಓದಬೇಕಾದ್ರೆ ನಾವು ಒಂದು ಕೇಸ್ನು ನೋಡಿರಲಿಲ್ಲ ಅಲ್ಸರೇಟಿವ್ ಕೊಲೈಟಿಸು, ಕ್ರಾನ್ಸ್ ಡಿಸೀಸ್ ಅಂತ. ಅಂದರೆ ಕರುಳಿದೆಯಲ್ಲ, ಆ ಕರುಳೆಲ್ಲ ತುಂಬ ಹುಣ್ಣಾಗ್ಬಿಡುತ್ತೆ, ಬೇದಿ ಆಗುತ್ತೆ, ರಕ್ತ ಹೋಗುತ್ತೆ. ಆ ರಕ್ತ ಹೋದಾಗ ಏನು ಅನ್ಕೋತಾರೆ? piles ಅನ್ಕೋತಾರೆ. ಅರ್ಥ ಆಯ್ತಾ? ಸೊ ನಾವು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಇದು 0.5% ಇತ್ತು. ಯಾವುದು? ಈ IBD, inflammatory bowel disease. ಈಗ 5% ಆಗಿದೆ. 5%. ಅದ್ರ ಜೊತೆಲಿ ಏನಾಗಿದೆ ಅಂತ ಹೇಳಿದ್ರೆ, 100ರಲ್ಲಿ ಈ ಕಾಯಿಲೆ ಬರ್ತಾ ಇದ್ರೆ 79 ಜನಕ್ಕೆ ಮಕ್ಕಳಿಗೆ ಬರ್ತಾ ಇದೆ, from 5 to 15 years. Main reason ಏನು? Life style.